ಏಯ್! ಯಾವನೇ ಅವನು? ಈ ರಾಜ್ಯವರ್ಧನನ ಮನೆಗೆ ಬಂದ ಹುಡುಗಿಯನ್ನು ನಡು ಬೀದಿಯಲ್ಲಿ ಕೈ ಹಿಡಿದು ಆಟ ಆಡಿಸುವ ಬಿಕಾರಿ ನನ್ನ ಮಗನೇ.
ಅವಿವೇಕಿ ಅಲ್ಲದೆ ಇಂಥ ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸುವ ಭೂಪತಿ.
ಏಯ್! ನೀನು ಯಾವ ಭೂಪತಿ ಆದರೆ ನನಗೇನು? ಈ ರಾಜ್ಯವರ್ಧನನ ಈ ರಾಜ್ಯವರ್ಧನ ಆಳ್ವಿಕೆ ನೆಲದಲ್ಲಿ ನೀನೆಂದ ಅಪ್ಪರಿಸುವ ಭೂಪತನ ನೀನಾಗಬೇಡ ಕೋತಿ. ಮರ್ಯಾದೆಯಿಂದ ಹೇಳ್ತೇನೆ, ಮೊದಲು ಇಲ್ಲಿಂದ ಕಳಿಸಿಕೋ ಮಗನೇ.
ಏಯ್! ನಿಂತ ನೆಲದಲ್ಲಿ ತುಳಿದು ಹಾಕಲು ನನ್ನನ್ನೇನು ಹಂದಿ ಮರಿ ಎಂದು ತಿಳಿದಿರುವೆಯ ಮಂಕೆ? ನಿನ್ನಂತ ಬೊಗಳುವ ನಾಯಿಗಳ ಗಂಟಲ ಹರಿದು ಅದೇ ನಾಯಿಗಳಿಗೆ ಉಣಬಡಿಸುವ ಹೆಬ್ಬುಲಿ. ಒಮ್ಮ ನನ್ನ ದಾರಿಗೆ ಅಡ್ಡ ಬಂದರೆ ಈ ಅಗ್ನಿಯಾಗಬೇಕಾಗುತ್ತದೆ ಸಿಂಹದ ಮರಿ.
ಹೆಬ್ಬುಲಿ! ನೀನು ಹೆಬ್ಬುಲಿ ಆದರೇನು, ಕೆರಳಿದ ಸಿಂಹವಾದರೇನು? ಈ ರಾಜ್ಯವರ್ಧನ ಮನೆಗೆ ಬಂದ ಹುಡುಗ ತಂಟೆಗೆ ಬಂದರೆ ಯಜ್ಞ ಕುಂಡದಲ್ಲಿ ರುದ್ರ ತಾಂಡವಾಡಬೇಕಾಗುತ್ತದೆ ಭಿಕಾರಿ ನನ್ನ ಮಗನೇ. ಆ ಶಿವನು ಕೂಡ ಅಲ್ಲಾಲ ಕಲ್ಲಾಲುವಂತೆ ಸನ್ನಿವೇಶ ಸೃಷ್ಟಿಸಬೇಕಾಗುತ್ತದೆ.
ಏ ರಾಜ-
ಎಚ್ಚರ ಮಗನೇ.
ಏ ರಾಜ್ಯವರ್ಧನ, ನಿನ್ನ ಹತ್ತಿರ ನಾಲ್ಕು ಕಾಸು ದುಡ್ಡಿದ್ದರೆ ಆ ಶಿವಲೋಕದಿಂದ ಶಿವಲೋಕದಲ್ಲಿರುವ ಶಿವನನ್ನು ನಿನ್ನ ಅಂಗೈಯಲ್ಲಿ ಇಟ್ಟುಕೊಂಡಿರುವುದು ಮಗನೇ. ಆದರೆ ಈ ಅಗ್ನಿವೀರ ಮನಸ್ಸು ಮಾಡಿದರೆ ಆ ಶಿವನು ಮೂರನೇ ಕಣ್ಣು ಬಿಡುವುದರೊಳಗಾಗಿ ಈ ಅಗ್ನಿವೀರ ಕಣ್ಣು ಬಿಟ್ಟರೆ ನಿಂತ ನೆಲದಲ್ಲಿಯೇ ಸುಟ್ಟು ಬೂದಿಯಾಗಿ ಬಿಡುತ್ತೀಯ ಬಚಾವ್. ಏ ಮಗನೇ ರಾಜವರ್ಧನ, ಕಾಡಿನಲ್ಲಿ ಸಿಂಹ ರಾಜನಾಗಿ ಮೆರೆದಾಡಿದರೆ ಈ ನಾಡಿನಲ್ಲಿ ಈ ಅಗ್ನಿವೀರ ಸಿಂಹದ ಸಿಂಹದ ಸಿಡಿಲು ಮೆರೆಯುತ್ತಾನೆ ಮಗನೇ. ನೀನು ಬೇಟೆ ಆಡುವ ಮಾಂಸವನ್ನು ಬೆನ್ನತ್ತಿ ನರಿಯಂತೆ ಮಾಂಸ ಕಿತ್ತುಕೊಳ್ಳಲು ಬಂದಿರುವ ನರಿ ನೀನು. ಹೆಚ್ಚಿಗೆ ಇಲ್ಲೇ ನಿಂತು ಬಾಲ ಬಿಚ್ಚಿದರೆ ಈ ಜಾಗದಿಂದ ನಿನ್ನನ್ನು ರೈಟ್ ಹೇಳಬೇಕಾಗುತ್ತದೆ ಮಗನೇ.
ನೀನು ಕಲಿಯುಗದ ಗಂಡುಗಳಾದರೇನು, ಕೆರಳಿದ ಸಿಂಹವಾದರೇನು, ಆದರೆ ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ಏನು ಎಂದು ಅರಿಯದೆ ಬಾಲ ಬಿಟ್ಟ ಬಡ ಮಗಳೇ. ಈ ರಾಜ್ಯವರ್ಧನೆಂದರೆ ಹೊಣೆದಾಡುವ ಮದಗದ ಇದ್ದಂತೆ. ಹುತ್ತದಲ್ಲಿ ಅಡಗಿರುವಂತೆ ಕಂಡರು ನಿಮ್ಮಂತವರ ಕಂಡ ಕ್ಷಣದಿಂದ ಕಚ್ಚಿ ಕಚ್ಚಿ ವಿಷ ಕಾರುತ್ತದೆ ಈ ಕಾಳಿಂಗ ಸರ್ಪ.
ಏನು ಬ್ಯಾಕ್ಗ್ರೌಂಡ್? ನಿನ್ನ ಬ್ಯಾಕ್ಗ್ರೌಂಡ್ ತಿಳಿದುಕೊಳ್ಳಲು ನೀನೇನು ನಮ್ಮ ದೇಶದ ಪ್ರಧಾನಮಂತ್ರಿನ ಇಲ್ಲ ನಮ್ಮ ರಾಜ್ಯದ ಮುಖ್ಯಮಂತ್ರಿನ? ಏನು ಹುತ್ತದಲ್ಲಿರುವ ಘಟ ಸರ್ಪ ನೀನಾದರೆ ಆ ಹುತ್ತನ್ನೇ ಸುಟ್ಟು ಬೂದಿ ಮಾಡಿ ಹಣಗೆ ಧರಿಸುವ ಪುಂಡ ಪುಂಡ ಕಣ ಈ ಹಕ್ಕಿ. ಏ ರಾಜವರ್ಧನ, ನೀನು ಎಡೆ ಎತ್ತಿ ಬೋರ್ ಗರಿದು ಬರುತ್ತಿರುವ ಘಟ ಸರ್ಪ ನೀನಾದರೆ ಆ ಎಡೆಯ ಮೇಲೆ ಸವಾರಿ ಮಾಡುವ ಗರುಡ ನಾನಾಗಬೇಕಾಗುತ್ತದೆ ಮಂಕೆ.
ನೋಡು ಅಗ್ನಿ, ಜಾಣನಿಗೆ ಮಾತಿನ ಪೆಟ್ಟು, ದೊಡ್ಡನಿಗೆ ದೊಣ್ಣೆಯ ಪೆಟ್ಟು. ಈ ಎರಡರ ಪೆಟ್ಟು ನಿನಗೆ ಬೇಡವೆಂದರೆ ನಿನಗೆ ಉಳಿದಿರುವುದು ಒಂದೇ ಪೆಟ್ಟು, ಅದು ಹಣದ ಪೆಟ್ಟಿಗೆ. You are right.
Correct correct Rajyavardhana, correct. ನಿಮ್ಮಂತ ಕಚಡ ನನ್ನ ಮಕ್ಕಳು ಕಾಡುವ ಹಣದ ಪೆಟ್ಟಿಗೆಗೆ ಬಗ್ಗುವ ಗಂಡು ಈ ಹಕ್ಕಿ ವೀರ ಎನ್ನುವುದು ಸರಿಯಾಗಿ ಕ್ಯಾಚ್ ಮಾಡಿದ್ದೀಯ ಬಚ.
ನೀನು ಆ ಚಕ್ರವರ್ತಿ ರೈಟ್ ಹ್ಯಾಂಡ್ ಅನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನೋಡು, ನಾಳೆ ಈ ಅಡ್ರೆಸ್ಗೆ ಬಾ, ಹೊಸ ಡೀಲ್ ಕೊಡ್ತೀನಿ, ಹಣದ ಸೂಟ್ ಕೇಸ್ ಕೊಡ್ತೀನಿ. ಮೊದಲು ಇಲ್ಲಿಂದ ರೈಟ್ ಹೇಳೋ ಮಗನೇ.
ಲೇ ಲೇ ಚಿಂತಾಮಣಿ, ನಿನ್ನ ಜೊತೆ ರೇಟ್ ಕುದಿಸಿಕೊಂಡು ಲಾಡ್ಜ್ ರೂಮಿಗೆ ಬರುವ ಹೆಣ್ಣು ನಾನಲ್ಲ ಎಂದೆಯಲ್ಲ, ಆದರೆ ಇವನು ನಿನ್ನ ರೇಟ್ ಸಮೇತ ಈ ಸೂಟ್ ಕೇಸ್ನಲ್ಲಿ ಕೊಟ್ಟು ಬಿಟ್ಟ ಎಣ್ಣೆ. ಎಂಜಾಯ್ ಪಿಲಾ, enjoy, all the best. <laughs>